ಎಲ್ಲರಿಗೂ ನಮಸ್ಕಾರ ಈ ದಿನ ಕಲಾವಿದರಾಗಿರುವಂತಹ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ದಯವರಾಗಿರುವಂತಹ ದಿನ ನಾವು ಈ ಕ ಈ ಒಂದು ಶುಭ ದಿನದಲ್ಲಿ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ನಲವತ್ತೈದನೇ ದಿನದ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ನಮ್ಮ ಮಹಿಳಾ ಅಭಿಮಾನಿಗಳ ಬಳಗದಿಂದ ಅವರಿಗೆ ಒಂದು ನಮನವನ್ನು ಸಲ್ಲಿಸುತ್ತಿದ್ದೇವೆ ಅನ್ನದಾಸೋಹ ಮಾಡುವುದರ ಮೂಲಕ ವೃದ್ಧರಿಗೆ ಬಟ್ಟೆ ವಿತರಣೆ ಮಾಡುವುದರ ಮೂಲಕ ಹಾಗೂ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ ಎಲ್ಲರಿಗೂ ಶುಭವಾಗಲಿ ಶುಭ ದಿನ ನಮಸ್ಕಾರ ನನ್ನ ಹೆಸರು ಗೌರಮ್ಮ ಅಂತ ಆದರೂ ನಮ್ಮ ಪುನೀತ್ ಅಣ್ಣವರು ತೋರಿಸ್ಕೊಟ್ಟಂತ ನಾವು ಅದರಲ್ಲಿ ಒಂದು ಸಾಸಿವೆ ಕಾಳಷ್ಟು ಸಹ ಮಾಡ್ತಾ ಇಲ್ಲ ಆದರೂ ಇವತ್ತಿನ ಕಾರ್ಯಕ್ರಮ ತುಂಬ ಖುಷಿ ಅನ್ನಿಸ್ತೈತೆ ಈ ಥರ ಕಾರ್ಯಕ್ರಮಗಳು ಮಾಡೋಕ್ಕೆ ಪುಣ್ಯ ಇರಬೇಕು ಅದು ವರ್ಷಕ್ಕೊಂದ್ಸರಿ ಸಿಗುತ್ತಲ್ಲ ಅದೇ ನಮ್ಗೆ ದೊಡ್ಡ ಆಶೀರ್ವಾದ ಅನ್ಕೊಂತೀವಿ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಅಪ್ಪು ಸರ್ ಅವರ ದೈವ ದಿನ ನಾವು ಅವರಿಗೆ ಒಂದು ಗೌರವ ಸೂಚಿಸಲು ಮಲ್ಲೇಶ್ ಅವರ ನೇತೃತ್ವದಲ್ಲಿ ಎರಡು ಸಾವಿರದ ನಾನ್ ನಲವತ್ತೈದನೇ ದಿನದ ಅನ್ನದೋಸ ಕಾರ್ಯಕ್ರಮದಲ್ಲಿ ನಾವು ಮತ್ತು ನಮ್ಮ ಮಹಿಳಾ ಕಲಾವಿದರು ಅವರು ಸೇರಿ ಅವರ ದಿನವನ್ನು ಒಂದು ವಿಶೇಷ ರೀತಿಯಲ್ಲಿ ಅನ್ನದಾನವು ಕೊಡೋ ಮೂಲಕ ವಸ್ತ್ರದಾನವು ಪುಸ್ತಕ ಎಲ್ಲ ವಿತರಣೆ ಮಾಡೋದರ ಮೂಲಕ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸಿ ಯಾರು ಎಲ್ಲೆಲ್ಲೋ ಕರ ಕಾರ್ಯಕ್ರಮ ಮಾಡ್ತೀರಾ ಇಂಥ ಕಾರ್ಯಕ್ರಮ ಬಂದು ಈ ಅನ್ನದೋಸ್ತ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ನಾವು ಹುಟ್ಟಿ ಏನೋ ಒಂದು ಸಾಧಿಸಬೇಕು ಹಂಗಾಗಿ ಅವರ ಒಂದು ಹೆಜ್ಜೆಯ ದಾರಿಯನ್ನು ನಾವು ನೆರವೇರಿಸಲು ಬಂದಿದ್ದೇವೆ ಎಲ್ಲರಿಗೂ ತುಂಬರು ಧನ್ಯವಾದಗಳು ಜೈ ಹಿಂದ್ ಜೈ ಕರ್ನಾಟಕ ಸ್ನೇಹಿತರೆ ಎಲ್ಲರಿಗೂ ಶುಭ ದಿನ ಇಂದು ಎರಡು ಸಾವಿರದ ನಲವತ್ತೈದನೇ ದಿನದ ನಿರಂತರ ಅನ್ನದಾಸೋಹ ಇಂದಿನ ವಿಶೇಷತೆ ಕರ್ನಾಟಕ ರತ್ನ ಅಭಿಮಾನಿಗಳ ದೇವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುತಾತ್ಮ ದಿನ ಇಂದು ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮಹಿಳಾ ಅಭಿಮಾನಿಗಳು ಅನ್ನದಾಸೋಹದಲ್ಲಿ ವಯೋವೃದ್ಧರಿಗೆ ಬಟ್ಟೆ ವಿತರಣೆ ಮಾಡುವಂಥ ಮೂಲಕ ಸರ್ಕಾರಿ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡುವಂಥ ಮೂಲಕ ಮತ್ತು ಹಸಿದವರಿಗೆ ಅನ್ನ ನೀಡುವಂಥ ಮೂಲಕ ಈ ಒಂದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯನ್ನು ಅವಿಸ್ಮರಣೀಯವಾಗಿ ಆಚರಣೆ ಮಾಡಿದ್ದಾರೆ ಅವರಿಗೆ ನಮ್ಮ ಅನ್ನದಾಸೋ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಹಿಳಾ ಅಭಿಮಾನಿಗಳು ಒಡಗೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ ಎಲ್ಲ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮಹಿಳಾ ಅಭಿಮಾನಿಗಳಿಗೆ ಮತ್ತೊಂದು ಸಲ ನಮ್ಮ ಅನ್ನದಾಸೋ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ ತಮ್ಮ ಯಾವುದೇ ವಿಶೇಷ ದಿನಗಳನ್ನು ನಮ್ಮ ಅನ್ನದಾಸೋ ಸಮಿತಿಯೊಂದಿಗೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಲು ತಮ್ಮಲ್ಲಿ ವಿನಂತಿ ಮಾಡ್ಕೊತ ಇದ್ದೀನಿ ಎಲ್ಲ ಸ್ನೇಹಿತರು ಈ ಒಂದು ಕಾರ್ಯಕ್ರಮನ ವೀಕ್ಷಣೆ ಮಾಡ್ತಾ ಇದ್ದೀರಾ ದಯವಿಟ್ಟು ನಿರಂತರವಾಗಿ ನಡ್ತಾರಂಥ ಇಂಥ ಕಾರ್ಯಕ್ರಮಕ್ಕೆ ನಿಮ್ಮ ಎಲ್ಲ ವಿಶೇಷ ದಿನಗಳನ್ನು ನಮ್ಮೊಟ್ಟಿಗೆ ಆಚರಣೆ ಮಾಡಿಕೊಂಡು ಹಸಿದವರಿಗೆ ಅನ್ನ ನೀಡಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಶೈಕ್ಷಣಿಕವಾಗಿ ಒದಗುವಂತೆ ಅವರಿಗೆ ಸಹಾಯಾಸ ನೀಡಿಯಂತೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಮತ್ತೊಮ್ಮೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯ ಈ ಒಂದು ಅಂಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಎಲ್ಲ ಮಹಿಳಾ ಅಭಿಮಾನಿಗಳಿಗೆ ನಮ್ಮ ಅನ್ನದಾಸ್ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ ನಮಸ್ಕಾರ